ಇನ್ನು Kalaburagi ಮಹಾನಗರ ಪಾಲಿಕೆ ಕೈಗೆ ಬಂದಂತ ಗೆಲುವು ಕುರ್ಚಿವರೆಗೂ ಸಿಕ್ಕಿಲ್ಲ ಅನ್ನೋ ಪರಿಸ್ಥಿತಿ ಕಾಂಗ್ರೆಸ್ ಅಂತೂ. ಕಳೆದ ಬಾರಿನೂ ಅತಂತ್ರ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಪಕ್ಷೇತರರ ಜೊತೆ ಸೇರ್ಕೊಂಡು ಅಧಿಕಾರವನ್ನ ಅವರು ಮಾಡ್ತಾ ಇದ್ರು. Kalaburagi ಯಲ್ಲಿ ಇಪ್ಪತ್ತೇಳು ಸ್ಥಾನ ಗೆದ್ದಿದೆ ಕಾಂಗ್ರೆಸ್, ಆದ್ರೆ ಅಧಿಕಾರದ ಗದ್ದುಗೆ ಇನ್ನೂ ಕೂಡ ಹಿಡಿದಿಲ್ಲ. ಈಗ JDS ಮತ್ತೆ ಪಕ್ಷೇತರ ಬೆಂಬಲದಲ್ಲಿ BJP ಅಧಿಕಾರಕ್ಕೇರುತ್ತಾ? ಇಲ್ಲೂ ಕೂಡ ಒಂದಿಷ್ಟು ಲೆಕ್ಕಾಚಾರಗಳಿದೆ, ಅದೇನು ಅಂತ ಪಿನ್ ಟು ಪಿನ್ ಹೇಳ್ತೀವಿ ನಾವು. ಸಾಮಾನ್ಯ ಮಹಿಳೆಗೆ Kalaburagi ಮೇಯರ್ ಪಟ್ಟ ಅಂತ ಹೇಳಿದ್ದಾರೆ, ಹಿಂದುಳಿದ ವರ್ಗಕ್ಕೆ ಉಪಮೇಯರ್ ಪಟ್ಟ ಅಂತ ಘೋಷಣೆ ಆಗಿದೆ. ಮೈತ್ರಿ ಜೊತೆಗೆ ಮೇಯರ್ ಉಪಮೇಯರ್ ಪಟ್ಟಕ್ಕೆ ಲಾಭಿ ಜೋರಾಗಿ ನಡೀತಾ ಇದೆ Kalaburagi ಯಲ್ಲಿ. ಇನ್ನು ಲೆಕ್ಕಾಚಾರಗಳ ಬಗ್ಗೆ ನಾವು ನೋಡ್ತಾ ಹೋಗೋದಾದ್ರೆ Kalaburagi ಪಾಲಿಕೆಯಲ್ಲಿ ಒಟ್ಟು ಅರವತ್ತೇಳು ವಾರ್ಡ್ಗಳಿರೋದು, ಅರವತ್ತೆರಡು ಸಂಖ್ಯಾಬಲ. ಮ್ಯಾಜಿಕ್ ನಂಬರ್ ಬೇಕಾಗಿರೋದು ಮೂವತ್ತೆರಡು. ಇಲ್ಲಿ BJP ಯ ಇಪ್ಪತ್ಮೂರು ಪಾಲಿಕೆ ಸದಸ್ಯರು ದತ್ತಾತ್ರೇಯ ಪಾಟೀಲ್ ರೇವೂರ, ಬಸವರಾಜ ಮತ್ತಿಮಡು ಸೇರಿದಂತೆ ಇಬ್ರು ಎಂ ಎಲ್ ಎಗಳಿದ್ದಾರೆ. ಇನ್ನು ಶಶೀಲ್ ನಮೋಶಿ, ಬಿಜಿ ಪಾಟೀಲ್, ಸುನಿಲ್ ವಲ್ಯಾಪುರ ಸೇರಿದಂತೆ ಮೂವರು ಎಂ ಎಲ್ ಸಿಗಳಿದ್ದಾರೆ. ಒಬ್ರು ಸಂಸದ ಉಮೇಶ್ ಜಾಧವ್ ಸೇರಿ ಒಟ್ಟಾರೆ BJP ಯ ಬಲ ಆಯಿತು ಇಪ್ಪತ್ತೊಂಬತ್ತು. ಆದ್ರೆ ಈ ಸಂಖ್ಯಾಬಲದೊಂದಿಗೆ ಅಧಿಕಾರಕ್ಕೇರೋದಕ್ಕೆ ಸಾಧ್ಯ ಇಲ್ಲ. ಫೈನ್ ನೋಡಿ, Kalaburagi ಪಾಲಿಕೆಯಲ್ಲಿ ಒಟ್ಟು ಅರವತ್ತೆರಡು ಸಂಖ್ಯಾಬಲ ಇರೋದು, ಮ್ಯಾಜಿಕ್ ನಂಬರ್ ಬೇಕು ಮೂವತ್ತ ಎರಡು. ಇಲ್ಲಿ ಒಟ್ಟಾರೆ BJP ಯ ಒಂದು ಬಲ ಆಗ್ಲೇ ಹೇಳ್ತಾ ಇದ್ವಿ ಇಪ್ಪತ್ತೊಂಬತ್ತು. BJP ಗೆ JDS ನ ನಾಲ್ವರು ಬೆಂಬಲ ಕೊಟ್ರೆ ಅಲ್ಲಿಗೆ ಮೂವತ್ತ್ ಮೂರು ಆಗುತ್ತೆ. ಮೂವತ್ತೆರಡು ಬೇಕು, JDS ನ ಸದಸ್ಯರು ಕೈ ಜೋಡಿಸಿದ್ರೆ ಮೂವತ್ತ್ ಮೂರು ಆಗುತ್ತೆ. ಆ ಸಂಖ್ಯಾಬಲದೊಂದಿಗೆ Kalaburagi ಪಾಲಿಕೆ ಚುಕ್ಕಾಣಿಯನ್ನ ಹಿಡಿಬಹುದಾಗತ್ತೆ BJP ಲೆಕ್ಕಾಚಾರ. ಇಲ್ಲಿ ಒಟ್ಟಾರೆ BJP ಒಟ್ಟು ಬಲ ಇಪ್ಪತ್ತೊಂಬತ್ತು, ನಾವಾಗ್ಲೇ ಎಕ್ಸ್ಪ್ಲೈನ್ ಮಾಡ್ದಂಗೆ ಎಂ ಎಲ್ ಎಗಳು M P plus M L C ಸೇರಿದಂತೆ. BJP ಗೆ ಇತರೆ ಓರ್ವ ಸದಸ್ಯ ಬೆಂಬಲಿಸಿದ್ರೆ ಮೂವತ್ತು ಸಂಖ್ಯಾಬಲ ಆಗುತ್ತೆ. BJP ಅಧಿಕಾರಕ್ಕೇರೋದಕ್ಕೆ ಇನ್ನೂ ಕನಿಷ್ಠ ಎರಡು ಮತಗಳು ಅಂತಂದ್ರೆ ಎರಡು ಸದಸ್ಯರು ಬೆಂಬಲವನ್ನ ಕೊಡ್ಲೇಬೇಕು, ಅವಶ್ಯಕತೆ ಉಳಿದು ಹೋಗ್ಬಿಡುತ್ತೆ. ಇಲ್ಲಿ ಒಟ್ಟಾರೆ BJP ಒಟ್ಟು ಬಲ ಇಪ್ಪತ್ತೊಂಬತ್ತು ಆಗ್ಲಿಂದ ಹೇಳ್ತಾ ಇದ್ದೀವಿ. BJP ಗೆ JDS ನ ನಾಲ್ವರು ಇತರೆ ಓರ್ವ ಅಂದ್ರೆ ಪಕ್ಷೇತರ ಒಬ್ರು ಬೆಂಬಲವನ್ನ ಕೊಟ್ರೆ ಅಲ್ಲಿಗೆ ಮೂವತ್ನಾಲ್ಕು ಆಗುತ್ತೆ. ಸೊ ಮೂವತ್ನಾಲ್ಕು ಬಂದ್ರೆ BJP Kalaburagi ಪಾಲಿಕೆಯನ್ನ ಅನಾಯಾಸವಾಗಿ ತನ್ನದಾಗಿಸ್ಕೊಳ್ಬಹುದಾಗತ್ತೆ. ಇದಿಷ್ಟು BJP ಯ ಲೆಕ್ಕಾಚಾರ ಆಯಿತು. ಇನ್ನು ಕಾಂಗ್ರೆಸ್ ದೊಡ್ಡ ಪಕ್ಷವಾಗಿ ಅಲ್ಲಿ ಹೊರಹೊಮ್ಮಿದ್ರು ಕೂಡ ಅಧಿಕಾರಕ್ಕೇರೋದಕ್ಕೆ ಸಾಧ್ಯವಾಗಿಲ್ಲ. ಅದಕ್ಕೆ ಕಾರಣ ಏನ್ ನೋಡಿ, ಮ್ಯಾಜಿಕ್ ನಂಬರ್ ಬೇಕು ಮೂವತ್ತೆರಡು. ಇಲ್ಲಿ ಕಾಂಗ್ರೆಸ್ನ ಇಪ್ಪತ್ತೇಳು ಪಾಲಿಕೆ ಸದಸ್ಯರು, ಓರ್ವ ಶಾಸಕಿ ಇದ್ದಾರೆ ಫಾತಿಮಾ, ಹಾಗೇನೆ ಆ ಮಲ್ಲಿಕಾರ್ಜುನ್ ಖರ್ಗೆ ಒಬ್ಬರೇ ರಾಜ್ಯಸಭಾ ಸದಸ್ಯರಿರೋದು. ಇವರಿಬ್ರು ಸೇರಿದ್ರೆ Kalaburagi ಪಾಲಿಕೆಯಲ್ಲಿ ಕಾಂಗ್ರೆಸ್ ಮತಬಲ ಇಪ್ಪತ್ತೊಂಬತ್ತಾಗುತ್ತೆ. ಆದ್ರೆ ಈ ಸಂಖ್ಯಾಬಲದೊಂದಿಗೆ ಅಧಿಕಾರಕ್ಕೆ ಏರೋದಕ್ಕೆ ಸಾಧ್ಯ ಇಲ್ಲ. ಯಾವ ತರ ಇಲ್ಲಿ ಲೆಕ್ಕಾಚಾರವನ್ನ ಕಾಂಗ್ರೆಸ್ ಮಾಡ್ಕೊಳ್ಬೇಕಾಗತ್ತೆ? ಇಪ್ಪತ್ತೊಂಬತ್ತಿದೆ ಕಾಂಗ್ರೆಸ್ಗೆ JDS ನ ನಾಲ್ಕು ಜನ ಬೆಂಬಲಿಸಿದ್ರೆ ಮೂವತ್ತ್ ಮೂರ್ ಆಗುತ್ತೆ. ಮೂವತ್ತ್ ಮೂರು ಬಂದ್ರೆ ಕಾಂಗ್ರೆಸ್ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಬಹುದಾಗತ್ತೆ.
ಈಗ ಮ್ಯಾಜಿಕ್ ನಂಬರ್ ಬೇಕಾಗಿರೋದು ಮೂವತ್ತೆರಡು, ಇಪ್ಪತ್ತೇಳು ಸದಸ್ಯರು ಪ್ಲಸ್ ಒಬ್ರು ಎಂ ಎಲ್ ಎ ಪ್ಲಸ್ ಒಬ್ರು ಎಂ ಪಿ. ಇದು Kalaburagi ಕಾಂಗ್ರೆಸ್ನ ಲೆಕ್ಕಾಚಾರವನ್ನ ತೋರಿಸ್ತಾ ಇರೋದು. ಇಪ್ಪತ್ತೊಂಬತ್ತು ಆದ್ರೂ ಕೂಡ ಅಧಿಕಾರದ ಚುಕ್ಕಾಣಿ ಹಿಡಿಬೇಕು ಅಂತಂದ್ರೆ ಇನ್ನೂ ಮೂರು ಸದಸ್ಯರ ಬೆಂಬಲದ ಅವಶ್ಯಕತೆ ಇರುತ್ತೆ. ಇಲ್ಲಿ ಈಗ JDS ಬೆಂಬಲದಲ್ಲಿ BJP ಅಧಿಕಾರಕ್ಕೆ ಇರುತ್ತಾ ಅನ್ನೋದನ್ನ ನೋಡ್ಬೇಕು. ಅಂದ್ರೆ BJP ಗೆ ಅಷ್ಟು ಈಸಿ ಅಲ್ಲ, ಬಟ್ ಕಾಂಗ್ರೆಸ್ಗೆ ಒಂದ್ ವೇಳೆ ಪಕ್ಷೇತರರು ಅಥವಾ JDS ಸಪೋರ್ಟ್ ಮಾಡಿಲ್ಲ, BJP ಕಡೆಗೆ ಅವ್ರ ಬೆಂಬಲ ಅಂತಂದ್ರೆ ಕಾಂಗ್ರೆಸ್ ದೊಡ್ಡ ಪಕ್ಷವಾಗಿ ಹೊರ ಹೊಮ್ಮಿದ್ರು ಕೂಡ ಅದು ಸಾಧ್ಯವಾಗೋದಿಲ್ಲ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ political bureau head Chidanand Patel. Chidanand Patel, ರಾಜಕೀಯ ಅಂದ ಮೇಲೆ ಆ ದ್ವೇಷ, ಮಿತ್ರತ್ವ ಅದೆಲ್ಲ ಯಾವ ಟೈಮಿಗೆ ಹೆಂಗ್ ಬದಲಾಗುತ್ತೆ ಅಂತ ಹೇಳಕ್ಕೆ ಆಗೋದಿಲ್ಲ. ಬಟ್ ಇವಾಗ ನೋಡಿದ್ರೆ ಶತಾಯಗತಾಯ BJP ನೂ ಅಷ್ಟೇ ಆ ಪಾಲಿಕೆ ಗದ್ದುಗೆಯನ್ನ ಹಿಡಿಬೇಕು ಅಂತ ಒಂದು ಲೆಕ್ಕಾಚಾರದಲ್ಲಿ ಇದೆ. ಸೊ ಈಗ ಯಾರ್ಯಾರ ಒಲವು ಯಾರ್ಯಾರ ಕಡೆ ಹೆಂಗ್ ಲಾಭಿ ಎಲ್ಲ ನಡೀತಾ ಇದೆ, ಲೆಕ್ಕಾಚಾರ ಏನೇನ್ ಹೇಳ್ತಾ ಇದೆ ಪಟೇಲ್?
ಶರ್ಮಿತಾ ಶೆಟ್ಟಿ, ರಾಜಕೀಯ ಜಿದ್ದಾಜಿದ್ದಿಗೆ ವೇದಿಕೆ ಆಗಿದೆ Kalaburagi ಪಾಲಿಕೆ ಇದೀಗ ಅತಂತ್ರವಾಗಿರುವಂತದ್ದು. ಇಲ್ಲಿ JDS ಕಿಂಗ್ ಮೇಕರ್ ಆಗಿ ಹೊರಹೊಮ್ಮಿರುವಂತದ್ದು. ಐವತ್ತೈದು ಸದಸ್ಯ ಬಲದ ಪಾಲಿಕೆಯಲ್ಲಿ ಇಪ್ಪತ್ತೇಳು ಕಾಂಗ್ರೆಸ್, ಇಪ್ಪತ್ಮೂರು ಕಡೆ BJP ಆಯ್ಕೆ ಆಗಿದ್ರೆ ನಾಲ್ಕು ಕಡೆ JDS ಸದಸ್ಯರು ಗೆದ್ದಿರುವಂತದ್ದು. ಒಂದು ಪಕ್ಷೇತರರು ಕೂಡ ಆಯ್ಕೆ ಆಗಿದ್ರೆ. ಕಾಂಗ್ರೆಸ್ ಹೆಚ್ಚಿನ ಸಂಖ್ಯೆಯಲ್ಲಿ ಆಯ್ಕೆ ಆಗಿದ್ರು ಕೂಡ ಇದು ಯಾರ ಹಂಗು ಇಲ್ಲದೆ ಅಧಿಕಾರದ ಗದ್ದುಗೆ ಹಿಡಿಯುವಲ್ಲಿ ಅವರಿಗೆ ಅವಕಾಶ ಸಿಕ್ಕಿಲ್ಲ. ಈಗ ಈಗಾಗಲೇ BJP ಅಧಿಕಾರ ಹಿಡಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತಿರುವಂತದ್ದು. BJP ಗೆ ಕಾಂಗ್ರೆಸ್ಗಿಂತ ನಾಲ್ಕು ಸ್ಥಾನ ಕಡಿಮೆ ಬಂದಿದ್ರು. ಇಬ್ಬರು ಎಂ ಎಲ್ ಎಗಳು, ಮೂವರು ಚುನಾಯಿತ ಪರಿಷತ್ ಸದಸ್ಯರು, ಒಬ್ಬ ಸಂಸದ ಸೇರಿ ಕಮಲದ ಬಲ ಬಲ ಇಪ್ಪತ್ತೊಂಬತ್ತು ಆಗಲಿದೆ. ಇನ್ನು ಏಕೈಕ ಪಕ್ಷೇತರ ಅಭ್ಯರ್ಥಿ ಈಗಾಗಲೇ BJP ಸೇರಿದ್ದು BJP ಬಲ ಬಲ ಮೂವತ್ತಕ್ಕೆ ಇರುವಂತದ್ದು. ಗದ್ದುಗೇರಲು ಒಂದು ಮತ ಮಾತ್ರ ಬೇಕು, ಅದಕ್ಕಾಗಿ JDS ಅವಲಂಬಿಸುವುದು ಅನಿವಾರ್ಯ ಕೂಡ ಆಗಿರುವಂತದ್ದು. ಕುದುರೆ ವ್ಯಾಪಾರ ನಡೆಯುವುದನ್ನು ಕೂಡ ತಳ್ಳಿ ಹಾಕುವಂತಿಲ್ಲ ಅಂತ ಹೇಳಲಾಗ್ತದೆ. ಯಾಕಂತ ಹೇಳಿದ್ರೆ ಈಗಾಗಲೇ JDS ನ ನಾಲ್ಕು ನಾಲ್ವರು ಸದಸ್ಯರು ಗೆದ್ದಿರುವಂತದ್ದು. ಹಾಗಾಗಿ ನಿನ್ನೆ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಮತ್ತು ಮುಖ್ಯಮಂತ್ರಿ basavaraj bommai ಅವರು ಕೃಷ್ಣಾದಲ್ಲಿ ಒಂದಷ್ಟು ಮಾತುಕತೆ ನಡೆಸಿದ್ರು. ಮಾತುಕತೆ ಸಂದರ್ಭದಲ್ಲಿ JDS ಬೆಂಬಲ ಕೊಡ್ಲಿಕ್ಕೆ ತೀರ್ಮಾನ ತೆಗೆದುಕೊಂಡಿರುವಂತದ್ದು. ಹಾಗಾಗಿ ಈಗ ಅಲ್ಲಿ BJP ಅಧಿಕಾರ ಹಿಡಿಯುವುದು ಖಚಿತ ಅಂತ ಹೇಳಲಾಗ್ತದೆ. BJP ಎರಡೂ ಪಕ್ಷಗಳ ಸಮಬಲ ಸಾಧಿಸಿರುವುದರಿಂದ ಸ್ವಂತ ಬಲದ ಮೇಲೆ ಅಧಿಕಾರ ಇಡಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನಾಲ್ಕು ಸ್ಥಾನ ಗೆದ್ದಿರುವಂತಹ JDS ಬೆಂಬಲ ಪಡೆಯುವುದು ಕೂಡ ಅನಿವಾರ್ಯ ಆಗಿರುವಂತದ್ದು. ಎಲ್ಲ ಕಾರಣಕ್ಕಾಗಿ ಇದೀಗ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಜೊತೆ ನೇರವಾಗಿ ಮುಖ್ಯಮಂತ್ರಿ basavaraj bommai ಅವರು ಮಾತುಕತೆ ನಡೆಸಿರುವಂತದ್ದು. ಮಾತುಕತೆಯಲ್ಲಿ ಪೂರಕ ವಾತಾವರಣ ನಿರ್ಮಾಣ ಆಗಿರುವಂತದ್ದು, JDS ಬೆಂಬಲ ಕೊಡೋದು ಖಚಿತ ಆಗಿದೆ. ಆ ಮುಖಾಂತರ Kalaburagi ಯಲ್ಲೂ ಕೂಡ ಇದೇ ಮೊದಲ ಬಾರಿಗೆ BJP ಅಧಿಕಾರ ಹಿಡಿತಿರುವಂತದ್ದು. Sharmita Shetty.
Fine, thank you Chidanand Patel ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.